ಸಾಹೇಬ್ರೆ, ಅದು.
ಎಲ್ಲೋಗಿದ್ದವು? ಹೋಗೋದಕ್ಕಿಂತ ಮುಂಚೆ ನನಗೊಂದು ಮಾತು ಹೇಳಬೇಕು ಅನ್ನೋದು ಗೊತ್ತಾಗಿಲ್ವಾ ನಿನ್ಗೆ? ನಿನ್ ಮನೇಲಿ ಕಾಣಿಸಿಲ್ಲ ಅಂತ ಹೇಳಿ ಇಡೀ ಮಂಡ್ಯ ಹುಚ್ಚ ಓಡಾಡ್ದಂಗೆ ಓಡಾಡಿದೀನಿ. ನಿಂಗೆ ಇದ್ರ ಬಗ್ಗೆ ಏನಾರು ಐಡಿಯಾ ಇದೆಯಾ? ಅಲ್ಲ, ನಿನ್ಗೇನಾರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನಾನು ಏನಾಗ್ಬೇಕಾಗಿತ್ತು ಭೂಮಿ? ನನ್ಗೇನ್ ಹೇಳೋದು ಅಂತ ನಿನ್ ಪಾಡಿಗೆ ನೀ ಹೋದ. ನಿನ್ಗೆ ತಾಳಿ ಕಟ್ಟಿರೋ ಗಂಡ ನಾನು. ನೀನು ಹೆತ್ತೋರ್ಗ್ ಮಾತ್ರ ಅಲ್ಲ ಸ್ವಂತ, ನಿನ್ನ ಪ್ರೀತಿ ಮಾಡೋ ನನಗ್ ಕೂಡ ಸ್ವಂತ ನೀನು. ನಿಂಗೇನಾರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನನ್ ಜೀವನ ಏನಾಗ್ಬೇಕಾಗಿತ್ ಭೂಮಿ? ನೀನ್ ಇಲ್ದಿರೋ ಜೀವನ ನಾನ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಲಿ? ನೀನಿಲ್ಲ ಅಂದ್ರೆ ನನ್ನ ಜೀವನ ಶೂನ್ಯ ಭೂಮಿ, ಶೂನ್ಯ. ಪ್ಲೀಸ್ ಭೂಮಿ, ನನಗೆ ನಿನ್ ಮೇಲೆ ಜವಾಬ್ದಾರಿ ಇದೆ, ನಿನ್ ಮೇಲೆ ಕನ್ಸರ್ನ್ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ ಮೇಲೆ ನನಗೆ ಪ್ರೀತಿ ಇದೆ. ಇನ್ನೊಂದ್ಸಲಿ ದಯವಿಟ್ಟು ನನಗೆ ಹೇಳ್ದೆ ಎಲ್ಲೂ ಹೋಗ್ಬೇಡ, ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ.